ನಾಳೆ ನಾಡ್ದು ಆಚೆ ನಾಡ್ದು ಮೂರು ದಿವಸ ಏನು ಸ್ಟ್ರೈಕ್ ಇಟ್ಕೊಂಡಿದ್ದೀರಿ, ಅದಕ್ಕೆ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಕೊಡ್ತೀವಿ. ಜಿ ಎಸ್ ಟಿ ವಿರುದ್ಧ ಹೋರಾಟ ಮಾಡುವಂಥದ್ದಕ್ಕೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಕಾಂಗ್ರೆಸ್ ಗೌರ್ಮೆಂಟನ್ನು ನಿಮ್ಮ ಜೊತೆ ಸೇರ್ಕೊಳ್ಳುತ್ತೆ. ಆದರೆ ಇದು ನಮ್ಮ ಟ್ಯಾಕ್ಸ್ ಅಲ್ಲ, ಇದು ಕೇಂದ್ರ ಸರ್ಕಾರ ತಂದಿರುವಂಥ ಒಂದು ಟ್ಯಾಕ್ಸು. ಅದನ್ನು ಕಮ್ಮಿ ಮಾ ಸಂಪೂರ್ಣವಾಗಿ ವೇವ್ ಆಫ್ ಮಾಡಬೇಕು. ಸಣ್ಣ ವರ್ತಕರು ಅವ್ರನ್ನ ಕೊಲ್ಲುವಂಥ ಕೆಲಸವನ್ನು ನಿಲ್ಲಿಸಬೇಕು ಅನ್ನುವಂಥದ್ದು ನಮ್ಮದು ಕೂಡ ಆಗ್ರಹವಾಗಿರುತ್ತದೆ.
ಸರ್, ಬೇರೆ ರಾಜ್ಯದಲ್ಲಿ ಈ ಸಮಸ್ಯೆ ಇಲ್ಲ, ಹಿಂಗ್ಯಾಕೆ ಸರ್?
ಇಡೀ ದೇಶದಲ್ಲೇ ಈ ಸಮಸ್ಯೆ ಇದೆ. ಅದಕ್ಕೆ ಹೊಂದಾಣಿಕೆ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಮಾಡಿಸುವಂಥ ಕೆಲಸವನ್ನು ಕಂಪಲ್ಸರಿಯಾಗಿ ಎಲ್ಲ ರಾಜ್ಯದಲ್ಲೂ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲೂ ಜಿ ಎಸ್ ಟಿ ರಿಜಿಸ್ಟ್ರೇಷನು ಎಲ್ಲ ವರ್ತಕರು ತೊಂಬತ್ತು ಪರ್ಸೆಂಟ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಹತ್ತು ಪರ್ಸೆಂಟ್ ಬಾಕಿ ಇರುವಂಥದ್ದು ಮಾತ್ರ. ಆ ಹತ್ತು ಪರ್ಸೆಂಟು ರಿಜಿಸ್ಟ್ರೇಷನ್ ಅವರಿಗೆ ಮಾತ್ರ ಈ ನೋಟಿಸ್ಗಳು ಹೋಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಈ ನೋಟಿಸ್ ಕೊಟ್ಟಿದ ತಕ್ಷಣ ನಲವತ್ತು ಲಕ್ಷ ಐವತ್ತು ಲಕ್ಷ ಏನು ಡ್ಯೂ ಇದೆ ಅದು ನೀವು ಕಟ್ಟಬೇಕು ಅನ್ನುವಂಥದ್ದು, ನಲವತ್ತು ಲಕ್ಷ ಕಟ್ಟಬೇಕು ಅನ್ನುವಂಥದ್ದು ಏನಿಲ್ಲ. ನೀವು ಸಮಜಾಯಿಷಿ ಕೊಟ್ಟರೆ ಯು ಪಿ ಐ ಮತ್ತು ಫೋನ್ಪೇ ಇದ್ರ ಮೂಲಕ ಟ್ಯಾಕ್ಸಬಲ್ ಅಲ್ಲದೆ ಇರುವಂಥದ್ದು ವಹಿವಾಟು ಮಾಡಿದ್ರು ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಎಮ್ ಆರ್ ಪಿ ದರದಲ್ಲಿ ನೀವು ವಹಿವಾಟು ಮಾಡಿದರೆ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಅದಿಲ್ಲದೇನೆ ಜಿ ಎಸ್ ಟಿ ವ್ಯಾಪ್ತಿನಲ್ಲಿ ಬರುವಂಥ ಹತ್ತು ರೂಪಾಯಿ ವಸ್ತು ಆಗಿದ್ರು ಜಿ ಎಸ್ ಟಿ ಕಟ್ಟಬೇಕು ಅನ್ನುವಂಥದ್ದು ಕಾನೂನು ಹೇಳುತ್ತೆ. ಅದ್ರ ಪ್ರಕಾರ ಮಾಡ್ತಾ ಇರುವಂಥ ಒಂದು ವ್ಯವಸ್ಥೆ ಇದು. ನಮ್ಮದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಮುಖ್ಯಮಂತ್ರಿಗಳು ನಾಡಿದ್ದು ಮೀಟಿಂಗ್ ಕರೆದವ್ರೆ. ಆಮೇಲೆ ಹಾಲು, ಕೆಲವ್ರು ಹೇಳ್ತಾ ಇದ್ರೆ ಹಾಲ್ಗೂ ಟ್ಯಾಕ್ಸ್ ಕೊಡ್ಬೇಕು, ಹಾಲನ್ನು ಬಂದ್ ಮಾಡ್ತಾ ಇದೀವಿ ಅಂತ. ಹಾಲು ಮಾರುವಂಥವ್ರಿಗೆ ಯಾವ ಜಿ ಎಸ್ ಟಿನೂ ಇಲ್ಲ, ಎಲ್ಲೂ ನೋಟಿಸ್ ಕೊಡುವಂಥ ಕೆಲಸವನ್ನು ಮಾಡಿಲ್ಲ. ಸುಳ್ಳು ಹೇಳುವಂಥ ಕೆಲಸವನ್ನು ಮಾಡಬಾರ್ದು. ಆಮೇಲೆ ಯಾರೋ ಇವರು ಯಡಿಯೂರಪ್ಪ ಸಾಹೇಬ್ರದ್ದು ಸಿಗ್ನೇಚರ್ ಮಾಡಿ ಚೆಕ್ನು ಕೊಟ್ಟಿದ್ರಲ್ಲ ಸರ್, ಅವ್ರು ಯಾರು ಸರ್ ಅವರು ಈಗ ನಮ್ಮ ಬಿ ಜೆ ಪಿ ಅಧ್ಯಕ್ಷರು. ಪಾಪ ಸಿಂಪಲ್ ಕಾಮನ್ ಸೆನ್ಸ್ ಆದರೂ ಬೇಕು. ಆರ್ ಟಿ ಜಿ ಎಸ್ ಮೂಲಕ ದುಡ್ಡು ತಗೊಳ್ಳುವಂಥ ರೀತಿನಲ್ಲಿ ಅಲ್ಲ ಇದು. ಸಿದ್ದರಾಮಯ್ಯನವರು ಟ್ಯಾಕ್ಸು ಅಂತ ಅಂತಾರೆ. ನಿಮ್ಗೇನಾದರೂ ಮಾನ ಮರ್ಯಾದೆ, ಯಾರು ಟ್ಯಾಕ್ಸ್, ಜಿ ಎಸ್ ಟಿ ಯಾರ್ದಪ್ಪ ಇದು? ಅದು ಹೇಳಿ ಸರಿಯಾಗಿ ಪ್ರತಿಯೊಂದಕ್ಕೂ ನಮ್ಮ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಅದನ್ನು ಹೇಳ್ತಿದ್ರು, ಎತ್ತು ಈತು ಅಂದರೆ ಕೊಟ್ಟಿಗೆ ಕಟ್ಟು ಅನ್ನುವಂಥ ರೀತಿಯಲ್ಲಿ ಜನಗಳಿಗೆ ತಪ್ಪು ಸಂದೇಶವನ್ನು ಕೊಡುವಂಥ ಕೆಲಸವನ್ನು, ಟ್ಯಾಕ್ಸು ಏನೋ ಸಮಸ್ಯೆ ಆದರೆ ಮಾತೆತ್ತಿರ ಸಿದ್ದರಾಮಯ್ಯನವ್ರ ವಿರೋಧ, ಸಿದ್ದರಾಮಯ್ಯನವ್ರ ಬಗ್ಗೆ ಮೇಲೆ ತಲೆ ಮೇಲೆ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಇದು ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಬಿ ಜೆ ಪಿಯವ್ರಿಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ದಯಮಾಡಿ ಇದನ್ನು ಇಮ್ಮಿಡಿಯೇಟಾಗಿ ನಿಲ್ಲಿಸುವಂಥ ಕೆಲಸವನ್ನು ನೀವು ಕೇಂದ್ರದಿಂದ ಡೈರೆಕ್ಷನ್ ಕೊಡಿಸುವಂಥ ಕೆಲಸವನ್ನು ಮಾಡಿ, ಈ ಸರ್ಕ್ಯುಲರ್ನ ವಾಪಸ್ ತಗೊಳ್ಳುವಂಥ ಕೆಲಸವನ್ನು ಮಾಡಬೇಕು.
ಸರ್, ನಾಳೆಯಿಂದ ಸರ್ ನಾಳೆಯಿಂದ ಪ್ರತಿಭಟನೆಗೆ ಕಾಂಗ್ರೆಸ್ ಬೆಂಬಲ ಇದೆ
ಆ ಕಮಿಷನರ್ ವಿರುದ್ಧ ಏನಾದ್ರು ನೀವು ಆಕ್ಷನ್ಗೆ ಇದು ಮಾಡ್ತೀರಾ ಸರ್?
ನಾವು ಮೀರಾ ಪಂಡಿತ್ ಅಂತ ನಿನ್ನೆ ದಿವಸ ಏನು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಸರಿಯಾದ ರೀತಿಯಲ್ಲಿ ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ನಾವು ಆಗ್ರಹಿಸ್ತೀವಿ.
ಸರ್.
She belongs to central government employee, she is an I A R S officer. She should not mislead the general public saying that this is involvement of both state and central government ಅಂತ ಹೇಳ್ತಾ ಇರುವಂಥದ್ದು ಜಿ ಎಸ್ ಟಿ ವಿಚಾರದಲ್ಲಿ ಶುದ್ಧ ಸುಳ್ಳು. ಜನರನ್ನ ದಿಕ್ತಪ್ಪಿಸುವಂಥದ್ದಕ್ಕೆ ಸ್ಟೇಟ್ ಗೌರ್ಮೆಂಟ್ ಕೆಟ್ಟ ಹೆಸರು ತರುವಂಥ ಕೆಲಸವನ್ನು ಆ ಮೀರಾ ಪಂಡಿತ್ ಅವರು ಮಾಡಿದ್ದಾರೆ. ಅದಕ್ಕೆ ನಮ್ಮದು ಆಕ್ಷೇಪಣೆ ಇದೆ. ನಾವು ಕಂಪ್ಲೇಂಟನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.